ಹಾಯ್, ಇವತ್ತಿನ ಈ ವಿಡಿಯೋದಲ್ಲಿ ಕೆಲವೊಂದು ಇಂಡೋರ್ ಪ್ಲಾಂಟ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಇಂಡೋರ್ ಪ್ಲಾಂಟ್ಸ್ ಎಂಬ ಕಾನ್ಸೆಪ್ಟ್ ತುಂಬ ವರ್ಷಗಳಿಂದ ಟ್ರೆಂಡಲ್ಲಿ ಉಂಟು. ಈಗಂತೂ ಸೋಷಿಯಲ್ ಮೀಡಿಯಾದಿಂದಾಗಿ ತುಂಬ ಟ್ರೆಂಡಲ್ಲಿದೆ ಅಂತ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಬ್ಬರು ತಾವು ಬೆಳೆಸಿರುವ ಸಣ್ಣ ಪುಟ್ಟ ಅಥವಾ ದೊಡ್ಡ ಗಾರ್ಡನ್ ಕೂಡ ಅದರ ವಿಡಿಯೋಗಳನ್ನು ಎಲ್ಲರೂ ಅಪ್ಲೋಡ್ ಮಾಡುವ ಕಾರಣ ನಮಗೂ ಒಂದೊಂದು ಒಂದು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು ಪ್ಲಾಂಟ್ಸನ್ನು ಬೆಳೆಯಲು. ಸೊ ಇಂಡೋರ್ ಪ್ಲಾಂಟ್ಸ್ಗಳೇನುಂಟು ಮನೆಯ ಒಳಗಡೆ ನಾವು ಬೆಳೆಯುವುದರಿಂದ ಒಂದು ಪಾಸಿಟಿವ್ ವೈಬ್ಸ್ ಅಥವಾ ನ್ಯಾಚುರಲ್ ವೈಬ್ ಕ್ರಿಯೇಟ್ ಆಗುತ್ತೆ. ಹಾಗೂ ಈ ಇಂಡೋರ್ ಪ್ಲಾಂಟ್ಸ್ಗಳಲ್ಲಿ ಹೆಚ್ಚಿನ ಪ್ಲಾಂಟ್ಸ್ಗಳು ನ್ಯಾಚುರಲ್ ಹೇರ್ ಪ್ಯೂರಿಫೈಯರ್ ಆಗಿರುವುದರಿಂದ ನಮಗೆ ಶುದ್ಧವಾದ ಆಕ್ಸಿಜನ್ ಪೂರೈಕೆ ಮಾಡೋದರ ಜೊತೆಗೆ ಪಾಸಿಟಿವ್ ಎನರ್ಜಿ ಹಾಗೂ ಮನೆಯ ಅಂದವನ್ನು ಕೂಡ ಹೆಚ್ಚಿಸುತ್ತವೆ. ಇಂಡೋರ್ ಪ್ಲಾಂಟ್ಸ್ಗಳಲ್ಲಿ ಪೋತೋಸ್ ಏನುಂಟು ಅಥವಾ ನಾವು ಮನಿ ಪ್ಲಾಂಟ್ ಅಂತ ಏನು ಕರಿತೇವೆ, ಈ ಗಿಡಗಳು ತುಂಬ ಸುಲಭವಾಗಿ ಎಲ್ಲರೂ ಬೆಳೆಯಬಹುದು. ಈವನ್ ಗಾರ್ಡನ್ ಸ್ಟಾರ್ಟ್ ಮಾಡುವವರು ಅಥವಾ ಬಿಗಿನರ್ಸ್ ಯಾರಾದರೂ ಇದ್ದರೆ ಖಂಡಿತವಾಗ್ಲೂ ಮನಿ ಪ್ಲಾಂಟ್ಸನ್ನು ಒಂದು ಉತ್ತಮ ಅಥವಾ ಬೆಸ್ಟ್ ಇಂಡೋರ್ ಪ್ಲಾಂಟ್ಸ್ ಆಗಿ ಬೆಳೆಯಬಹುದು. ಉತ್ತಮವಾದ ಮಣ್ಣು, ನೀರು ಹಾಗೂ ಸೂರ್ಯನ ಪ್ರಕಾಶಮಾನವಾದ ಬೆಳಕಿನ ಜೊತೆ ಈ ಮನಿ ಪ್ಲಾಂಟ್ಗಳು ತುಂಬ ಚೆನ್ನಾಗಿ ಬೆಳೆಯುತ್ತವೆ. ಹಾಗೆ ನೀವು ಇಂಡೋರಲ್ಲಿ ಅಂದರೆ ಡೆಕೋರೇಟಿವ್ ಆಗಿ ಈ ಮನಿ ಪ್ಲಾಂಟ್ಗಳನ್ನು ಪ್ಲೇಸ್ ಮಾಡ್ಬೋದು. ಇವನ್ ನೀರಿನಲ್ಲೂ ಕೂಡ ಮನಿ ಪ್ಲಾಂಟ್ಗಳು ತುಂಬ ಚೆನ್ನಾಗಿ ಬೆಳೆಯುತ್ತವೆ. ಸೊ ನೀರಲ್ಲಿ ಅಥವಾ ಒಳಗಡೆ ಇಟ್ಟ ಮನಿ ಪ್ಲಾಂಟ್ಗಳನ್ನು ವಾರಕ್ಕೆ ಒಮ್ಮೆ ಆದರೂ ಸೂರ್ಯನ ಸ್ವಲ್ಪ ಬಿಸಿಲಿಗೆ ಇಟ್ಟರೆ ಮನಿ ಪ್ಲಾಂಟ್ಗಳು ಅದ್ಭುತವಾಗಿ ಬೆಳೆಯುತ್ತವೆ. ನೀವು ನೋಡ್ತಿರುವ ಈ ಗಿಡ ಆಗ್ಲೋನೆಮಾ ಅಥವಾ ಚೈನೀಸ್ ಎವರ್ಗ್ರೀನ್ ಅಂತಲೂ ಕರೀತಾರೆ. ಇದು ಕೂಡ ತುಂಬ ಉತ್ತಮವಾದ ಒಂದು ಹೇರ್ ಪ್ಯೂರಿಫೈಯರ್ ಗಿಡ ಆಗಿದ್ದು, ಇವನ್ ಮನೆಯ ಅಂದವನ್ನು ಹೆಚ್ಚಿಸಲು ಅಂದರೆ ಡೆಕೋರೇಟಿವ್ ಪ್ಲಾಂಟ್ ಆಗಿ ಕೂಡ ಇದನ್ನು ಬಳಸ್ತಾರೆ. ಯಾಕೆಂದರೆ ಆಗ್ಲೋನೆಮಾ ಪ್ಲಾಂಟ್ಸ್ಗಳಲ್ಲಿ ಸಾಕಷ್ಟು ವೆರೈಟಿಯನ್ನು ನಾವು ನೋಡ್ಬೋದು. ಅಂದರೆ ಒಂದಕ್ಕಿಂತ ಇನ್ನೊಂದು ವಿಭಿನ್ನವಾಗಿರುವ ಗಿಡಗಳು, ಅಂದರೆ ಅದರ ಎಲೆಗಳೇನುಂಟು ಅದೇ ತುಂಬ ಕಲರ್ಫುಲ್ ಆಗಿರೋದ್ರಿಂದ ಮನೆಯ ಕಾರ್ನರ್ಸಲ್ಲಿ ಎಲ್ಲಿಯಾದರೂ ನೀವು ಪ್ಲೇಸ್ ಮಾಡುವ ಪ್ಲೇಸ್ ಮಾಡಿದರೆ ಖಂಡಿತವಾಗ್ಲೂ ಈ ಗಿಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ತುಂಬ ಟೈಮ್ ಹಾಗೂ ಕೇರ್ ಕೊಡಬೇಕಂತೇನಿಲ್ಲ. ಇವನ್ ಮನೆಯ ಕಾರ್ನರ್ಸಲ್ಲಿ ಬೆಳಕು ಕಡಿಮೆ ಬರುವುದಿದ್ರೂ ಕೂಡ ಈ ಗಿಡವನ್ನು ಅಲ್ಲಿ ಪ್ಲೇಸ್ ಮಾಡಿದರು ಅಂದರೆ ಕಡಿಮೆ ಬೆಳಕಿನಲ್ಲೂ ಈ ಗಿಡ ಉತ್ತಮವಾಗಿ ಬೆಳೆಯುತ್ತೆ. ಮನೆಯ ಒಳಗೆ ಈ ಗಿಡವನ್ನು ಪ್ಲೇಸ್ ಮಾಡೋದ್ರಿಂದ ಒಳಗಿನ ಗಾಳಿಯಲ್ಲಿರುವ ಡಿಫಾರ್ಮಲೈಡ್ ಅಥವಾ ಬೆನ್ಸಿನ್ ಅಂತ ವಿಷಯುಕ್ತ ಅಂಶಗಳೇನುಂಟು ಈ ಗಿಡ ತನ್ನಲ್ಲಿ ಹೀರಿಕೊಳ್ಳುತ್ತೆ. ಹಾಗೆ ರಾತ್ರಿ ಹೊತ್ತು ಒಳ್ಳೆಯ ರೀತಿಯ ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತೆ. ನ್ಯಾಚುರಲ್ ಹೇರ್ ಪ್ಯೂರಿಫೈಯರ್ ಜೊತೆ ಒಂದು ಆರ್ನಮೆಂಟಲ್ ಪ್ಲಾಂಟ್ ಆಗಿ ಕೂಡ ಆಗ್ಲೋನೆಮಾವನ್ನು ಬೆಳೆಸಬಹುದು.
ಜೇಡ್ ಪ್ಲಾಂಟ್ಗಳು ಉತ್ತಮ ಹೇರ್ ಪ್ಯೂರಿಫೈಯರ್ ಪ್ಲಾಂಟ್ ಜೊತೆಗೆ ಇಂಡೋರ್ ಪ್ಲಾಂಟ್ ಕೂಡ ಹೌದು. ಹಾಗೆ ವಾಸ್ತುಶಾಸ್ತ್ರದಲ್ಲಿ ಜೇಡ್ ಪ್ಲಾಂಟ್ಗಳಿಗೆ ತಮ್ಮದೇ ಆದ ಒಂದು ಸ್ಥಾನವಿದೆ. ಅಂದರೆ ಸಂಪತ್ತನ್ನು ಹೆಚ್ಚಿಸಲು, ಅಂದರೆ ಫೈನಾನ್ಷಿಯಲ್ ಗ್ರೋತಲ್ಲಿ ಈ ಜೇಡ್ ಪ್ಲಾಂಟ್ಗಳು ತುಂಬ ಮಹತ್ತರ ಸ್ಥಾನ ವಹಿಸುತ್ತವೆ ಎಂಬ ನಂಬಿಕೆ ಕೂಡ ಇದೆ. ಅಂದರೆ ಈ ಜೇಡ್ ಪ್ಲಾಂಟ್ಗಳ ಎಲೆಗಳೇನುಂಟು ಕಾಯಿನ್ಸ್ ಅಥವಾ ನಾಣ್ಯಗಳ ನಾಣ್ಯಗಳನ್ನು ಹೋಲೋದ್ರಿಂದ ಇದರಿಂದ ಫೈನಾನ್ಷಿಯಲ್ ಗ್ರೋತ್ ಅಥವಾ ಲಕ್ ಏನುಂಟು, ಅದೃಷ್ಟ ನಮ್ಮ ಮನೆಗೆ ಬರುತ್ತೆ ಅಂತ ಈ ಜೇಡ್ ಪ್ಲಾಂಟ್ಗಳನ್ನು ತುಂಬ ಮಂದಿ ಬೆಳೆಸ್ತಾರೆ.
ಜೇಡ್
ಜೇಡ್ ಗಿಡ ತುಂಬ ಚೆನ್ನಾಗಿ ಬೆಳೆಯಲು ಇದಕ್ಕೆ ಬ್ರೈಟ್ ಸನ್ಲೈಟ್ನ ಅಗತ್ಯವಿರುತ್ತೆ. ಹಾಗೆ ನೀರಿನ ಪ್ರಮಾಣ ನೋಡೋದಾದರೆ ಕಡಿಮೆ ನೀರು ಈ ಗಿಡಕ್ಕೆ ಸಾಕಾಗುತ್ತೆ. ಪಾಮ್ ಗಿಡಗಳು ಮನೆಯಲ್ಲಿ ಸಾಕಷ್ಟು ಪ್ರಮಾಣದ ಪಾಸಿಟಿವ್ ಎನರ್ಜಿಯನ್ನು ಅಬ್ಸಾರ್ಬ್ ಮಾಡ್ತವೆ ಅಂತ ಹೇಳಲಾಗುತ್ತೆ. ಹಾಗೆ ಈ ಪಾಮ್ ಗಿಡಗಳಲ್ಲಿ ಸಾಗೋ ಪಾಮ್, ಲೇಡಿ ಪಾಮ್ ಹಾಗೆ ಅರೇಕಾ ಪಾಮ್ ಅಂತ ಸಣ್ಣ ಜಾತಿಯಿಂದ ದೊಡ್ಡ ಜಾತಿಯವರೆಗೆ ಅನೇಕ ವೆರೈಟಿಯ ಗಿಡಗಳನ್ನು ನಾವು ಕಾಣ್ಬೋದು. ನನ್ನ ಬಳಿ ಇರುವ ಈ ಗಿಡ ಅರೇಕಾ ಪಾಮ್ ಗಿಡ, ಸಣ್ಣ ಜಾತಿದ್ದು. ತುಂಬ ಸುಲಭವಾಗಿ ಮೇಂಟೈನ್ ಮಾಡಬಹುದಾದ ಈ ಇಂಡೋರ್ ಪ್ಲಾಂಟ್ ವಾಸ್ತುಶಾಸ್ತ್ರದಲ್ಲಿ ಕೂಡ ತುಂಬ ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತ ಹೇಳ್ಬೋದು. ಪಾಮ್ ಗಿಡಗಳನ್ನು ನಾವು ಮನೆಯಲ್ಲಿ ಬೆಳೆಸೋದ್ರಿಂದ ಸಾಕಷ್ಟು ಪ್ರಮಾಣದ ಪಾಸಿಟಿವ್ ಎನರ್ಜಿ ಜೊತೆಗೆ ಪೀಸ್ ಆಫ್ ಮೈಂಡ್ ಹಾಗೆ ವೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ ಅಂತೇಳಿ ಈ ಗಿಡಗಳನ್ನು ಬೆಳೆಸ್ತಾರೆ. ಅರೇಕಾ ಪಾಮ್ ಗಿಡಗಳನ್ನು ಮನೆಯ ಒಳಗಡೆ ಸೂರ್ಯನ ಪ್ರಕಾಶಮಾನವಾದ ಅಂದರೆ ಬ್ರೈಟ್ ಸನ್ಲೈಟ್ ಬೀಳುವ ಜಾಗದಲ್ಲಿ ನೀವು ಇರಿಸಿದರೆ ಗಿಡ ತುಂಬ ಚೆನ್ನಾಗಿ ಅಂದರೆ ಹಚ್ಚ ಹಸುರಾಗಿ ಬೆಳೆಯುತ್ತೆ. ಸೊ ಈ ಎಲ್ಲ ಇಂಡೋರ್ ಪ್ಲಾಂಟ್ಗಳ ಜೊತೆಗೆ ಈ ಪ್ಲಾಂಟ್ಗಳು ಕೆಲವೊಂದು ನನ್ನ collections. Plants means inspiration, so more plants means more inspiration. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.
Нет.